ಮನೆ ಅಂದಮೇಲೆ ಕೆಲವೊಂದು ವಾಸ್ತು ನಿಯಮಗಳನ್ನು ಅನುಸರಿಸಲೇಬೇಕು. ಕೆಲವೊಂದು ವಾಸ್ತುಗೆ ಸಂಬಂಧಿಸಿದ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಉದಾಹರಣೆಗೆ ಕುದುರೆಗಳೇ ಆಗಿರಬಹುದು, ಅಥವಾ ಮನಿ ಪ್ಲ್ಯಾಂಟ್, ಅಥವಾ ಕಮಲದ ಹೂವು. ಹೀಗೆ ಪ್ರತಿಯೊಂದು ವಸ್ತುವಿನಲ್ಲೂ ನಾವು ಹಿಂದೂಗಳು ವಾಸ್ತುವನ್ನು ಹುಡುಕ್ತೀವಿ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಕಮಲದ ಹೂವನ್ನು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಟ್ಟುಕೊಂಡರೆ ಶುಭವಾಗುತ್ತದೆ, ವಾಸ್ತುವಿನ ಪ್ರಕಾರ ಕಮಲದ ಹೂವನ್ನು ಹೇಗೆ ಯಾವ ರೀತಿ ಮನೆಯಲ್ಲಿ ಇಟ್ಕೊಳ್ಬೇಕು, ಅದರಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರೂ ಜೀವನದಲ್ಲಿ ಯಶಸ್ವಿ ಆಗಬೇಕಂತ ಬಯಸ್ತಾರೆ. ತಮ್ಮ ಮನೆಯಲ್ಲಿ ಹಣದ ಕೊರತೆಯನ್ನು ಹೊಂದಿರಬಾರ್ದು ಎಂದು ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರೂ ಇದಕ್ಕಾಗಿ ಶ್ರಮಿಸ್ತಾರೆ, ಆದರೆ ಎಲ್ಲರಿಗೂ ಯಶಸ್ಸು ಸಿಗೋದಿಲ್ಲ. ವಾಸ್ತುಶಾಸ್ತ್ರದ ಪ್ರಕಾರ ಶ್ರಮದ ಜೊತೆ ಅದೃಷ್ಟ ಕೂಡ ಬಹಳ ಮುಖ್ಯ. ಎಲ್ಲಕ್ಕಿಂತ ಹೆಚ್ಚಾಗಿ ಲಕ್ಷ್ಮೀ ದೇವಿಯ ಕೃಪೆ ನಮಗಿರಬೇಕು. ಲಕ್ಷ್ಮೀ ಕೃಪೆಯನ್ನು ಪಡೆಯಲು ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗುತ್ತದೆ. ಕೆಲವರು ಮನೆಯಲ್ಲಿ ವಾಸ್ತುಶಾಸ್ತ್ರಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ತಂದು ಇಟ್ಕೊಂಡಿರ್ತಾರೆ. ಅದರ ಜೊತೆ ಅನೇಕ ಗಿಡಗಳನ್ನು ಸಹ ಮನೆಯಲ್ಲಿ ಬೆಳೆಸ್ತಾರೆ. ಕೆಲವರು ಮನೆಯ ಒಳಗೆ ಸಹ ಸಣ್ಣ ಬಟ್ಟಲಲ್ಲಿ ಕಮಲದ ಹೂವನ್ನು ಹಾಕಿ ಇಟ್ಕೊಂಡಿರ್ತಾರೆ. ನೀವು ಈ ರೀತಿ ಮಾಡಿರ್ಬೋದು. ಹಾಗಾದರೆ ಆ ಹೂವನ್ನು ಹೇಗೆ ಮನೆಯಲ್ಲಿ ಇಟ್ಕೊಳ್ಬೇಕು? ಕಮಲದ ಹೂವು ಬರೀ ಅಂದವನ್ನು ಹೆಚ್ಚಿಸೋದಕ್ಕೆ ಮಾತ್ರವೇ? ಅದಲ್ಲದೆ ಬೇರೆ ರೀತಿಯಲ್ಲಿ ನಮಗೆ ಯಾವ ರೀತಿ ಸಹಾಯ ಮಾಡುತ್ತೆ, ಆರ್ಥಿಕ ಪರಿಸ್ಥಿತಿಯನ್ನು ಹೇಗೆ ಬಲಪಡಿಸುತ್ತದೆ, ಇದನ್ನೆಲ್ಲಾನು ತಿಳ್ಕೊಳ್ಳೋಣ. ವಾಸ್ತು ಪ್ರಕಾರ ಕಮಲದ ಗಿಡ ಇರುವ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬ ಇರುತ್ತೆ. ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ಹತ್ತಿರಕ್ಕೆ ಸುಳಿಯದಂತೆ ನೋಡಿಕೊಳ್ಳುತ್ತೆ. ಕಮಲದ ಸಸ್ಯವನ್ನು ಅತ್ಯಂತ ಪವಿತ್ರ ಅಂತ ಕರೆಯಲಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮಧ್ಯಭಾಗದಲ್ಲಿ ಕಮಲದ ಹೂವನ್ನು ಇಡಬೇಕು. ಇದರಿಂದ ಮನೆಯಲ್ಲಿ ಸಹ ಯಾವುದೇ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರ ಖಂಡಿತ ಸಿಗುತ್ತೆ. ಬ್ರಹ್ಮ ಮತ್ತು ವಿಷ್ಣು ಕಮಲದ ಹೂವಿನಲ್ಲಿ ನೆಲೆಸಿರ್ತಾರೆ ಎನ್ನುವ ನಂಬಿಕೆ. ಹಾಗೆ ಮಹಾಲಕ್ಷ್ಮೀ ದೇವಿಯ ಪೀಠ ಕೂಡ ಮಹಾ ಕಮಲವೇ. ಅದಕ್ಕಾಗಿ ಈ ಹೂವನ್ನು ಮನೆಯಲ್ಲಿ ಇಡೋದ್ರಿಂದ ನಕಾರಾತ್ಮಕ ಶಕ್ತಿ ದೂರಾಗಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಸಂತೋಷ, ಅದೃಷ್ಟ, ಸಮೃದ್ಧಿ ಸಹ ಹೆಚ್ಚಾಗುತ್ತೆ. ಅದರಲ್ಲೂ ಮನೆಯಲ್ಲಿ ಬ್ರಹ್ಮಕಮಲವನ್ನು ಬೆಳೆಸೋದ್ರೆ ತುಂಬಾನೇ ಪ್ರಯೋಜನ. ಕಮಲದ ಹೂವು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹೂವು. ಆದ್ದರಿಂದ ಕಮಲದ ಹೂವನ್ನು ಪೂಜೆ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ಖಂಡಿತ ಅರ್ಪಿಸಲೇಬೇಕು. ಈ ಹೂವನ್ನು ಮನೆಯಲ್ಲಿ ಸುರಕ್ಷಿತವಾಗಿ ಇಡಬೇಕು. ಹೇಗೆಂದರೆ ಹಾಗೆ, ಎಲ್ಲೆಂದರಲ್ಲಿ, ಯಾವಾಗ ಎಂದರೆ ಯಾವಾಗ ಮುಟ್ಟಬಾರದು. ಯಾವಾಗಲೂ ಲಕ್ಷ್ಮೀ ದೇವಿಯ ಆಗಮನ ಮತ್ತು ಅವಳ ಆಶೀರ್ವಾದದ ಪ್ರಕಾರ ಈ ಹೂವನ್ನು ನಾವು ಮಡಿ ಮೈಲಿಗೆಯಿಂದ ನೋಡಿಕೊಳ್ಳಬೇಕು. ಹೂವು ಒಣಗಿದ ತಕ್ಷಣ ಅದನ್ನು ಅಲ್ಲೇ ಬಿಡದೆ ಬದಲಾಯಿಸಬೇಕು. ಇನ್ನು ಈ ಕಮಲದ ಸಸ್ಯಗಳು ಪರಿಸರವನ್ನು ಶುದ್ಧ ಮಾಡ್ತವೆ. ಇದರಿಂದ ನಮಗೆ ಅನೇಕ ರೀತಿ ಸಹಾಯವೂ ಆಗುತ್ತೆ.
ಕಮಲದ ಸಸ್ಯ ಸಂತೋಷ, ಅದೃಷ್ಟ, ಸಮೃದ್ಧಿಯನ್ನು ಆಕರ್ಷಣೆ ಮಾಡುತ್ತೆ. ಜೀವನದಲ್ಲಿ ಮಾನಸಿಕ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ ಈ ಕಮಲ ಪುಷ್ಪ. ನಿಮ್ಮ ಜೀವನದಲ್ಲಿ ಬುದ್ಧಿವಂತಿಕೆ, ಸಮೃದ್ಧಿ, ಸಂಪತ್ತನ್ನು ಆಕರ್ಷಿಸಲು, ಲಕ್ಷ್ಮೀ ದೇವಿಯನ್ನು ಆಶೀರ್ವಾದ ಪಡೆದುಕೊಳ್ಳಲು ಈ ಕಮಲದ ಹೂವು ಸಹಾಯಕ. ಅದಕ್ಕಾಗಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಅಥವಾ ಮನೆಯಲ್ಲಿ ಕಮಲದ ಹೂವನ್ನು ಬಟ್ಟಲಿನಲ್ಲಿ ಇಡೋದು ತುಂಬಾ ಪ್ರಯೋಜನಕಾರಿ. ಕಮಲದ ಸಸ್ಯ ವಾಸ್ತು ಪ್ರಕಾರ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ನಿಮ್ಮ ಇಟ್ಟರೆ ನಿಮ್ಮ ಮೆದುಳನ್ನು ಚುರುಕನ್ನಾಗಿ ಮಾಡುತ್ತೆ. ಆದ್ದರಿಂದ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಕಮಲದ ಹೂವನ್ನು ಇಡೋದ್ರಿಂದ ಯಾವುದೇ ಅನಗತ್ಯ ಖರ್ಚುಗಳನ್ನು ಆಗದಂತೆ ತಡೆ ಹಿಡಿಯಲು ಸಹಾಯ ಮಾಡುತ್ತೆ. ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ನೀವು ಏನೇ ಇಟ್ಟರೂ ಅದು ನಿಮ್ಮ ಆಲೋಚನೆಯ ಮೇಲೆ ನೇರ ಪರಿಣಾಮ ಬೀರುತ್ತೆ. ಆದ್ದರಿಂದ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ನೀರಿನಲ್ಲಿ ಕಮಲದ ಹೂವನ್ನು ಇಡುವುದು ಸಂಪತ್ತು ಮತ್ತು ಹಣವನ್ನು ಆಕರ್ಷಣೆ ಮಾಡೋದಕ್ಕೆ ಸಹಾಯ ಮಾಡುತ್ತದೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಕಮಲದ ಹೂವನ್ನು ಹೇಗೆಂದ್ರೆ ಹಾಗೆ ಯಾವ ದಿಕ್ಕಿನಲ್ಲಿ ಅಂದರೆ ಯಾವ ದಿಕ್ಕಿನಲ್ಲಿ ಇಡದೆ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ಮಡಿ ಮೈಲಿಗೆಯಿಂದ ನೋಡಿಕೊಂಡು ಬೆಳೆಸಿದರೆ ನಮಗೆ ತುಂಬಾ ಉಪಯೋಗ ಉಂಟಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.